ಮಂದಿ ಮಾತಾಡೋ ಮಾತು ಎಲ್ಲ ಚಿಂದಿ, ನಮ್ದೇ ಸೌಂಡು ಸಂದಿ ಗೊಂದಿ. ನಮಸ್ಕಾರಿ ಬಾಗಲಕೋಟಿ, ಖುಷಿಯಾಯ್ತು ನಿಮ್ಮನ್ನು ಆಗಿ ಭೇಟಿ. ನಮಸ್ಕಾರಿ ಬಾಗಲಕೋಟಿ, ಖುಷಿಯಾಯ್ತು ನಿಮ್ಮನ್ನು ಆಗಿ ಭೇಟಿ. ಖಡಕ್ ರೊಟ್ಟಿ ಖಡಕ್ ಮಂದಿ, ಮಾತಾಡೋ ಮಾತು ಎಲ್ಲ ಚಿಂದಿ, ನಮ್ದೇ ಸೌಂಡು ಸಂದಿ ಗೊಂದಿ. ನಮಸ್ಕಾರಿ ಬಾಗಲಕೋಟಿ, ಖುಷಿಯಾಯ್ತು ನಿಮ್ಮನ್ನು ಆಗಿ ಭೇಟಿ. ನಮಸ್ಕಾರಿ ಬಾಗಲಕೋಟಿ, ಖುಷಿಯಾಯ್ತು ನಿಮ್ಮನ್ನು ಆಗಿ ಭೇಟಿ.
ನಮಸ್ಕಾರ ಎಲ್ಲರಿಗೆ. ಆರಾಮದ್ರಿ? ಆಹಾ ಮಾವ ಬಾಯ್ ಒಂದು ನಿಮಿಷ. ಇವರು ನಮ್ಮ ಪ್ರೀತಿಯ ಮಾವ. ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ಮಾಮಂದು ಬೆಳಗಾವಿ ಜಿಲ್ಲಾ ಐತಿ. ಮಾವ, ನೀ ಬಂದಿರೋದು ಇವತ್ತು ಹಾವೇರಿ ಜಿಲ್ಲಾ ಐತಿ. ಮಾವನ್ ಬೆಳಗಾವಿ ಜಿಲ್ಲಾಕ್ಕೆ ಹೋದಾಗ ನನಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ಯಾರ. ಹಂಗ ಮಾವ ಇವತ್ತು ಪ್ರಪ್ರಥಮ ಬಾರಿಗೆ ನಮ್ಮ ಹಾವೇರಿ ಜಿಲ್ಲಾಕ್ಕೆ ಬಂದಾನು. ಸಪೋರ್ಟ್ ಮಾಡ್ತಾರಲ್ಲ? Thank you, thank you, thank you so much ಮಾವ. ನನ್ನ ಪರವಾಗಿ ನಮ್ಮ ಜಿಲ್ಲಾಕ್ಕೆ ನಿನಗೆ ಸ್ವಾಗತ ಸುಸ್ವಾಗತ.
ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಾ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಾ ದೂರ. ಕನಸಿನಾಗ ಕರೆದಂಗಕ್ಕೈತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಮನಗಂಡ ಮಂದ್ಯಾಗ ಮನಗಂಡ ಮದಿವ್ಯಾಧಿ ಮನಗಂಡ ಹುರುಪೀಲೆ. ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿ.
ಗರ್ಭಿಣಿ ಆಕೆ, 7 ತಿಂಗಳ ತುಂಬು ಗರ್ಭಿಣಿ. ಆದ್ರೂ ಕೂಡ ತನ್ನ ಪ್ರೀತಿ, ತನ್ನ ಗಂಡನಿಗೆ ಸಪೋರ್ಟ್ ಮಾಡೋದಕ್ಕೆ ಬಾಗಲಕೋಟೆ ಇಷ್ಟ ತನಕ ಕೂತಿದ್ದಾರೆ. ನಿಮ್ಮ ಯಜಮಾನರ ಪ್ರೀತಿ ಅಭಿಮಾನ ನೀವು ನೋಡ್ತಿದ್ದೀರಾ. ನಮ್ಮ ಜೂನಿಯರ್ ಬಾಳುನು ಇದನ್ನ ನೋಡ್ತಾ ಇರ್ತಾರೆ, ಕೇಳಿಸ್ಕೊತಾ ಇರ್ತಾರೆ. ಹೆಂಗ ಅನ್ಸ್ತಾ ಇದೆ? ಎಷ್ಟು ಹೆಮ್ಮೆ ಅನ್ಸ್ತಾ ಇದೆ?
ನಾನು ಹೇಳುದ್ರಾಗ ಏನಿಲ್ಲಕ್ಕ, ಈ ಜನಗಳ ಅಭಿಮಾನಿಗಳನ್ನ ಹೇಳಕತ್ತಾರ. ಅವ್ರು ಹೇಳೋ ಉತ್ತರನ ನಂದು ಅಷ್ಟೇ. ಚೆನ್ನಾಗಿ ಹಿಂಗೆ ಆಡ್ಲಿ, ಆಲ್ the best. ಇನ್ನೂ ಬೆಳೀಲಿ ಅಂತ ಹಾರೈಸ್ತೀವಿ, ಹಂಗೆ ಸಪೋರ್ಟು ಮಾಡ್ತೀವಿ. ಮತ್ತು ಜೀಗೆ ಯಾವತ್ತು ನಾನು ಚಿರಋಣಿಯಾಗಿರ್ತೀನಿ. ಯಾಕೆಂದ್ರೆ ಅವ್ರನ್ನ ಉತ್ತರ ಕರ್ನಾಟಕದಾಗ ಅಷ್ಟ ಇದ್ದವ್ರನ್ನ ಹೋಗಿ ಇಡೀ ಕರ್ನಾಟಕಕ್ಕೆ ಸದ್ದು ಮಾಡಿ ತೋರ್ಸ್ಯಾರ. ಅದಕ್ಕೆ ನಾನು ಯಾವತ್ತೂ ಚಿರಋಣಿ ಹೇಳ್ತೀನಿ. Thank you, thank you so much.
Super. ಈಗ ನಮ್ದೊಂದು ಆಸೆ ತಮ್ಮ, ನೀನು ಇದಿ, ಮೇಡಮ್ ಇದಾರ ಅವರು ಅಲ್ಲ, ಏ ನಮ್ ತಮ್ಮನ್ನ ಹೆಂಡತಿ ಕಣೋ, ಬರಿಗೈಯಲ್ಲಿ ಕಳಿಸ್ತೀವ ನಾವು ಅವ್ರನ್ನ? ತುಂಬು ಗರ್ಭಿಣಿ ನಮ್ಮ ಜಿ ಕುಟುಂಬಕ್ಕೆ ಬಂದಿದ್ದಾರೆ, ಅವರನ್ನ ನಾವು ಬರಿಗೈಲಿ ಕಳ್ಸಲ್ಲ. ಆ ತುಂಬು ಗರ್ಭಿಣಿಗೆ ನಮ್ಮ ಕುಟುಂಬದ ಪರವಾಗಿ ಬಾಗಲಕೋಟೆಯಲ್ಲಿ ಸೀಮಂತ ಮಾಡಿ ಮಡಿಲು ತುಂಬಿ ಇವತ್ತು ಕಳಿಸ್ತೀವಿ. ದಯವಿಟ್ಟು ಮುತ್ತೈದೆ ಹೆಣ್ಣು ಮಕ್ಕಳು ವೇದಿಕೆ ಮೇಲೆ ಬರಬೇಕು.